Hi friends, ಇವತ್ತು ಮಂಗಳೂರು ಸೌತೆಕಾಯಿ ಸಾಸಿವೆ ಮಾಡೋದು ಹೇಗಂತ ನೋಡೋಣ. ಇದಕ್ಕೆ ಈ ಥರ ಮಂಗಳೂರು ಸೌತೆಕಾಯಿ ಬೇಕು. ಇದನ್ನು ನೀಟಾಗಿ ಸಿಪ್ಪೆ ತೆಗೆದಿಟ್ಕೊಂಡಿದ್ದು, ಈ ಥರ ಸಿಪ್ಪೆ ತೆಕ್ಕೋಬೇಕು. ಎಲ್ಲ ಕಟ್ ಮಾಡಿ ಈ ಥರ ತಿರುಳು ತೆಕ್ಕೊಂಡಿದ್ದು. ಇದನ್ನೀಗ ಸಣ್ಣ ಸಣ್ಣದಾಗಿ ಪೀಸ್ ಮಾಡಬೇಕು. ಈ ಸೈಜ್ನಲ್ಲಿರ್ಬೇಕು ಪೀಸ್ಗಳೆಲ್ಲ. ಇದಕ್ಕೆ ಒಂದೆರಡು ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೋಬೇಕು. ಇವಾಗ ಮೊದಲಿಗೆ ಸೌತೆಕಾಯಿ ಬೇಯಿಸ್ಕೋಬೇಕು. ಇದಕ್ಕೆ ಸ್ವಲ್ಪ ಒಂದೆರಡರಿಂದ ಮೂರು ಸ್ಪೂನು ತೆಂಗಿನೆಣ್ಣೆ ಹಾಕಿದ್ದು. ಎಣ್ಣೆ ಕಾಯಬೇಕು. ಇವಾಗ ಇದಕ್ಕೆ ಈರುಳ್ಳಿ ಈರುಳ್ಳಿ ಚೆಂದ ಕೆಂಪು ಬಣ್ಣ ಬರೋ ತನಕ ಫ್ರೈ ಮಾಡ್ಕೋಬೇಕು, ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ಈರುಳ್ಳಿ ಇಷ್ಟು ಫ್ರೈ ಆಗಿದ್ದರೆ ಸಾಕು. ಈಗ ಇದಕ್ಕೆ ಕಟ್ ಮಾಡಿದ ಸೌತೆಕಾಯಿ, ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಬೇಯಲಿಕ್ಕೆ ಇಡಬೇಕು. ಬೆಲ್ಲ, ಇವಾಗ ಇದಕ್ಕೆ ಬೇಯುವಾಗಲೇ ಬೆಲ್ಲ ಹಾಕಬೇಕು. ಇದು ಒಂದು ಎರಡರಿಂದ ಮೂರು ನಿಮಿಷ ಬೇಯಬೇಕು. ಇವಾಗ ಇದಕ್ಕೆ ಬೇಯಲಿಕ್ಕೆ ನೀರು ಹಾಕಿ ಚೆನ್ನಾಗಿ ಬೇಯಿಸ್ಕೋಬೇಕು. ಇದನ್ನು ಸೌತೆಕಾಯಿ ಮುಳುಗುವವರೆಗೂ ನೀರು ಹಾಕಬೇಕು. ಸೌತೆಕಾಯಿ ಸಾಸಿವೆಗೆ ಒಂದು ಚಮಚ ಆಗುವಷ್ಟು ಸಾಸಿವೆ, ಹಸಿ ಸಾಸಿವೆ, ಹುಣಸೆಹಣ್ಣು ಹುಣಸೆಹಣ್ಣು ಗೋಲಿ ಗಾತ್ರದ್ದು, ಒಂದು ಆರು ಹಸಿ ಒಣಮೆಣಸು, ಎಲ್ಲ ಹಸಿದೇ ಹಾಕೋದು ಇದಕ್ಕೆ. ಒಂದು ಚಮಚ ಧನಿಯಾ ಕಾಳು, ತೆಂಗಿನ ತುರಿ ಒಂದು ಚಿಪ್ಪು ತೆಂಗಿನ ತುರಿ ಹಾಕಿದ್ದು, ಒಂದು ಐದರಿಂದ ಆರು ಬೆಳ್ಳುಳ್ಳಿ, ಒಂದು ಸ್ಪೂನು ಅರಿಶಿನ ಪುಡಿ. ಇದನ್ನು ನೀರು ಹಾಕಿ ಸಣ್ಣಗೆ ಮಿಕ್ಸಿ ಮಾಡಿ ಇಡಬೇಕು, ಮಿಕ್ಸಿ ಮಾಡ್ಕೊಬರೋದು. ಇಲ್ಲಿ ಸೌತೆಕಾಯಿ ಚೆನ್ನಾಗಿ ಬೆಂದಿದೆ, ಚೆನ್ನಾಗಾಗಿ ಸಾಫ್ಟಾಗಿ ಬೆಂದಿದೆ. ಇಲ್ಲಿ ಮಿಕ್ಸಿಯಲ್ಲಿ ಮಸಾಲೆನೂ ನೈಸಾಗಿ ರುಬ್ಕೊಂಡಿದ್ದು. ಈ ಕಡೆ ಒಗ್ಗರಣೆ ಮಾಡಲಿಕ್ಕೆ ತೆಂಗಿನೆಣ್ಣೆ ಒಂದು ಎರಡರಿಂದ ಮೂರು ಸ್ಪೂನ್ ತೆಂಗಿನೆಣ್ಣೆ ಹಾಕಿಟ್ಟಿದ್ದು, ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದು. ಇದಕ್ಕೀಗ ಸಾಸಿವೆ ಹಾಕಿದ್ದು. ಇವಾಗ ಸಾಸಿವೆ ಚಟಪಟ ಅಂತ ಸಿಡಿತಾ ಇದೆ. ಈಗ ಇದಕ್ಕೆ ಒಣಮೆಣಸು, ಒಗ್ಗರಣೆ ಬೇವಿನ ಸೊಪ್ಪು, ಒಗ್ಗರಣೆ ಆಗಿದೆ. ಈಗ ಇದಕ್ಕೆ ಮಿಕ್ಸಿ ಮಾಡಿದ್ದ ಮಸಾಲೆ ಹಾಕಿ ಚೆನ್ನಾಗಿ ಮಕ್ ಕಲ್ಸ್ ಕಲಸಿಟ್ಕೋಬೇಕು.
ಚೆನ್ನಾಗಿ ಕಲ್ಸ್ಕ ಇದು ಒಂಚೂರು ಎಲ್ಲ ಮಿಕ್ಸ್ ಮಾಡ್ಕ. ಇದಕ್ಕೆ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿದ್ದು. ಇದು ಒಗ್ಗರಣೆ ಸ್ವಲ್ಪ ತಣಿಲಿಕ್ಕೆ ಇಡಬೇಕು. ತಣದಾದ್ರ ಮೇಲೆ ಇದಕ್ಕೆ ಹಾಕಿ ಮಿಕ್ಸ್ ಮಾಡೋದು. ಇದಕ್ಕೆ ಒಗ್ಗರಣೆ ಹಾಕಿ ಚೆನ್ನಾಗಿ ಮಗ್ಚಿದ್ದು. ಇದನ್ನು ಸಾರೇನು ಕುದಿಸೋದಿಲ್ಲ, ಇದು ಹಸಿ ಇದೆ ಇದು. ಹಾಗೆ ವೈಟ್ ರೈಸಿಗೆ, ಬಾಯ್ಲ್ಡ್ ರೈಸಿಗೆ ಎಲ್ಲದಕ್ಕೂ ಚೆನ್ನಾಗಾಗುತ್ತೆ ಊಟ. ಅನ್ನ ಸಾರಿಗೆ ಊಟಕ್ಕೆ ತುಂಬ ಚೆನ್ನಾಗಾಗುತ್ತೆ. ನೀವು ಒಂದ್ಸರಿ ಈ ರೆಸಿಪಿ ಮಾಡಿ ನೋಡಿ. ಮಂಗಳೂರು ಶೈಲಿಯ ಸೌತೆಕಾಯಿ ಸಾಸಿವೆ ರೆಡಿಯಾಗಿದೆ.